ನಿಮಗೆ ಹೇಗಿದೆ ರಿಪೋರ್ಟ್ ಹೇಳಿ? ಭಾಳ ಚೆನ್ನಾಗಿ ಮಾಡಿದ್ದಾರೆ ದಸರಾ ಅಂತ ಸತಿ, ಲೈಟಿಂಗು ಚೆನ್ನಾಗಿದೆ,
ಹಾಂ,
ಯಾವುದೇ ಗೊಂದಲ ಇಲ್ಲದೆ ಚೆನ್ನಾಗಿ ನಡೆದೈತೆ ಸರ್ ಇಲ್ಲಿವರೆಗೂ.
ಚೆನ್ನಾಗಿ. ಹಾಂ, ತಮಗೇನು ರಿಪೋರ್ಟ್ಸ್ ಇದೆ ಹೇಳಿ ಸರ್.
ನನಗೆ ಇರೋದು ನಿಮ್ಮ ರಿಪೋರ್ಟೇ ನನ್ನ ಹತ್ರನೂ ಇರೋದು.
ಹೌದಾ ಸರ್? ಓಕೆ. ಹಾಂ
ನಿಮಗೇನು ರಿಪೋರ್ಟ್ ಇದೆ ಆ ರಿಪೋರ್ಟೇ ನನ್ನ ಹತ್ರನೂ ಇರೋದು.
ಹಾಂ, ಯಾಕೆಂದರೆ
ದಸರಾ ಈ ಸಾರಿ ಜಾಸ್ತಿ ವಿಸಿಟರ್ಸ್ ಬರ್ತಾರೆ, ನಂಬರ್ 1. ಲೈಟಿಂಗು ಭಾಳ ಚೆನ್ನಾಗಾಗಿದೆ, ನಂಬರ್ 2. ಈ ಸಾರಿ ಏರ್ ಶೋ ಕೂಡ ಚೆನ್ನಾಗಾಗಿದೆ.
ಈಗ ಮುಗೀತು,
ಹಾಂ,
ಡ್ರೋನ್ ಶೋ
ಈಗ ಮುಗೀತು.
ಇವತ್ತು ಇತ್ತಲ್ಲ.
Drone show world
Drone show, drone show,
ಆಮೇಲೆ ಡ್ರೋನ್ show
record ಆಗೈತೆ.
world record.
ಅದು ಚೆನ್ನಾಗಿದೆ. ಸೊ ನೀವೆಲ್ಲ ಖುಷಿಯಾಗಿದ್ದರೆ ನಾವು ಖುಷಿನೇ.
ಅಲ್ಲ, ನಿಮ್ಮ ಅವಧಿಯ ಅದ್ದೂರಿ ದಸರಾ,
ಜನಗಳೆಲ್ಲ ಖುಷಿಯಾಗಿದ್ದಾರೆ ಸರ್.
ಹಾಂ
ನಿಮ್ಮ ಅವಧಿಯಲ್ಲಿ ನಡೆದ ಭಾಳ ಅದ್ದೂರಿ ದಸರಾ ಅನ್ನಿಸ್ತಾ ಇದೆ, ಭಾಳ ಜೋರಾಗಿದೆ.
ಹಾಂ, ಕ್ರೆಡಿಟ್ ಎಲ್ಲ
ಹಾಂ,
ಜೋರಾಗಿ ಮಾಡೋದು,
ಅಲ್ಲ, ಕ್ರೆಡಿಟು
ಮಾದೇವಪ್ಪ
ಮಾದೇವ ಉತ್ಸವ ಜೋರಾಗಿ ಮಾಡೋದು.
ಇಡೀ ನಿಮ್ಮ ಅಡ್ಮಿನಿಸ್ಟ್ರೇಷನ್ಗೆ.
ಫ್ರೀ ಹ್ಯಾಂಡ್ ಕೊಟ್ಟು ಮಾಡಿ ಅಂತ ಬಿಟ್ಟಿದ್ದಾರೆ ಅಂತ
ಫ್ರೀ ಹ್ಯಾಂಡ್ ಕೊಟ್ಬಿಟ್ಟಿದ್ದೀನಿ,
ಮಾದೇವ
ಅದೇನೆ. ಹಿಂಗಾಗಿ
ನಾ ಇಂಟರ್ಫಿಯರೇ ಆಗಿಲ್ಲ.
ಹೌದು.
ಯಾವಾಗಲೂ ಆಗಿಲ್ಲ. ಅದು ಅಗತ್ಯ ಇರೋ ಬಡ್ಜೆಟ್ ಕೊಟ್ಟಿದ್ದಾರೆ.
ಹಾಂ,
ಏನಾದರೂ ಮಾರ್ಪಾಡಿಗೆ ಏನಾದರೂ ಸಲಹೆಗಳಿದಾವ ಅಂತ ದಸರಾ ವಿಚಾರ? ಯಾಕಂದ್ರೆ ಜನ ಈ ಸತಿ ಅನ್ಬಿಲೀವಬಲ್ ಬಂದಿದ್ದಾರೆ.
ಜನರ ಹಬ್ಬ ಆಗಬೇಕು, ಜನ ಖುಷಿಯಿಂದ ಇರಬೇಕು, ಜನರು ಖುಷಿಯಿಂದ ಪಾರ್ಟಿಸಿಪೇಟ್ ಮಾಡಬೇಕು. ಅದೇ ದಸರಾ. ಸಾಂಸ್ಕೃತಿಕ ಹಬ್ಬ ಇದು. ಇದರಿಂದ ಸಾಂಸ್ಕೃತಿಕ ಚಟುವಟಿಕೆಗಳು ಚೆನ್ನಾಗಿ ನಡೀಬೇಕು.
ದಸರಾ ಪ್ರಾಧಿಕಾರ ಆಗಬೇಕು ಅನ್ನೋ ಒಂದು ಕೂಗಿದೆ. ದಸರಾ ಪ್ರಾಧಿಕಾರ ಮಾಡಿ ವರ್ಷ ಪೂರ್ತಿ ಅದಕ್ಕೊಂದು ಒಳ್ಳೆ ಪ್ಲಾನ್ ಆಗಬೇಕು. ಅದು ಈ ನಿಟ್ಟಿನಲ್ಲಿ ಆಗುತ್ತಾ ಸರ್ ಅಂತ?
ಇಲ್ಲ, ಯಾವಾಗಲೂ ದಸರಾ ಪ್ರಾಧಿಕಾರ ನೋಡೋಣ, ಅದರಲ್ಲಿ ವಿಚಾರ ಮಾಡೋಣ. ದಸರಾ ಪ್ರಾಧಿಕಾರದ ಅಗತ್ಯ ಇಲ್ಲ ಅಂತ ನನಗನ್ಸುತ್ತೆ. ಪ್ರಾಧಿಕಾರದ ಈಗ ಎಕ್ಸಿಬಿಷನ್ ಪ್ರಾಧಿಕಾರ ಇದೆ,
ವಸ್ತು ಪ್ರದರ್ಶನ ಪ್ರಾಧಿಕಾರ.
ಚಾಮುಂಡಿ ಪ್ರಾಧಿಕಾರ ಮಾಡಿದ್ದೀವಿ.
ಚಾಮುಂಡಿ ಪ್ರಾಧಿಕಾರ ಇದೆ.
This independent
ದಸರಾದ ನನ್ನ ಪ್ರಕಾರ ವೈಯಕ್ತಿಕವಾಗಿ ಅಗತ್ಯ ಇಲ್ಲ ಅಂತ ಅನ್ಸುತ್ತೆ.
ಹೌದು, ಚೀಫ್ ಮಿನಿಸ್ಟರ್ ಹೆಡ್ ಮಾಡಿದ್ರೆ ಸರಿ, ಅದು ಚೀಫ್ ಮಿನಿಸ್ಟರ್ ಹೆಡ್ಡಾಗಿ ಇಟ್ಕೊಂಡ್ರೆ ಸರಿ ದಸರಾ, ನೀವಿದ್ರೇ ಅದು ನಾಡ ಹಬ್ಬ ಆಗಿರುತ್ತೆ.
ನಾಡ ಹಬ್ಬ ಅಲ್ಲ ಇದು.
ನಾನು ನಾಮಕಾವಸ್ಥೆ ಅಧ್ಯಕ್ಷ, ಇವನು
ಮಾದೇವಪ್ಪ ಅವರು
ವರ್ಕಿಂಗ್ ಪ್ರೆಸಿಡೆಂಟು.
ಹಾಂ, ಬಟ್ ಉದ್ಘಾಟಕರ ವಿಚಾರದಲ್ಲಿ ಭಾಳ ಜವಾಬ್ದಾರಿ ತಗೊಂಡ್ರಿ,
ಡಾಕ್ಟ್ರೇನೆ.
ಅವ್ರ ಲೀಡರ್ಶಿಪ್ಪಲ್ಲ.
ಉದ್ಘಾಟಕರ ವಿಚಾರದಲ್ಲಿ ಭಾಳ ಜವಾಬ್ದಾರಿ ತಗೊಂಡು ಭಾಳ ರೆಸ್ಪಾನ್ಸ್.
ಯಾಕಂತಂದರೆ BJPಯವರು ಥ್ರೆಟನ್ ಮಾಡಿಬಿಟ್ಟಿದ್ರಲ್ಲ,
ಹಾಂ, ಹ್ಞೂ.
number 1. Number 2, ours is a secular state. ಕಾನ್ಸ್ಟಿಟ್ಯೂಷನಲ್ಲಿ ಅವಕಾಶ ಇರುವಾಗ ಕಾನ್ಸ್ಟಿಟ್ಯೂಷನ್ ಗೊತ್ತಿದ್ದವರು ಇಂಥ ಕೆಲಸ ಮಾಡೋದು. ಯಾರಿಗೆ ಕಾನ್ಸ್ಟಿಟ್ಯೂಷನ್ ಗೊತ್ತಿಲ್ವೋ ಅವರು ಈ ಥರದ ಕೆಲಸ ಎಲ್ಲ ಮಾಡೋದು. ಮತ್ತು ರಾಜಕೀಯವಾಗಿ ಮಾಡೋಕ್ಕೆ ಹೋಗ್ಬಾರ್ದು.
ಯಾವಾಗಲೂ ರಾಜಕೀಯದಿಂದ ನಮಗೆ ಅನುಕೂಲ ಆಗ್ತದೆ, ಇದು ಮಾಡೋದ್ರಿಂದ ಅನುಕೂಲ ಆಗ್ತದೆ ಅಂತ ಆ ಥರ ಯೋಚನೆ ಮಾಡ್ತಾರೆ.
ಬಟ್ ಫಸ್ಟ್ ಟೈಮ್ ಆ ಥರ ಒಂದು ವಿಚಾರದಲ್ಲಿ ದೊಡ್ಡ ಮಟ್ಟದಲ್ಲಿ ವಿವಾದ ಆಗ್ತದೆ, ರಿಸ್ಕ್ ಅನಿಸ್ಬಿಡುತ್ತೆ ಸರ್. ಅದು ರಿಸ್ಕ್ ಅಂತ ಏನೋ ಅನಿಸ್ಬಿಡುತ್ತೆ ಸರ್. ಹಾಂ,
No, because constitution is very clear. That is why supreme ಕೋರ್ಟ್ವರೆಗೂ ಹೋದರೂ ಕೂಡ ಸುಪ್ರೀಂ ಕೋರ್ಟ್ನವರು ಛೀಮಾರಿ ಹಾಕಿದ್ರು ಅವರಿಗೆ.
ಪ್ರತಿಕ್ರಿಯೆ ಹೇಗಿತ್ತು ಸರ್ ದಸರಾ ಉದ್ಘಾಟನೆ ಆದ ಮೇಲೆ ಬಂದಂಥ ಪ್ರತಿಕ್ರಿಯೆಗಳು ಬೇರೆ ಬೇರೆ ಭಾಗಗಳಿಂದ ಯಾವ ರೀತಿ ಇತ್ತು ಪ್ರತಿಕ್ರಿಯೆಗಳು?
ಜನರು ಖುಷಿಯಾಗಿರೋದೇ ಪ್ರತಿಕ್ರಿಯೆ. ಜನ ದಸರಾ ಇರಿಸಿ ವರ್ಷಕ್ಕೊಂದು ಸಾರಿ ನಡೆಯೋದು. ಮೈಸೂರಿನಲ್ಲಿ ಭಾಳ ಪ್ರಮುಖವಾದಂಥ ಹಬ್ಬ, ನಾಡ ಹಬ್ಬ ಇದು. ಸೊ ಜನರು ಮತ್ತು ಬೇರೆ ಜನ, ವ್ಯಾಪಾರಗಾರರು, ಸಾರ್ವಜನಿಕರು ಇವರೆಲ್ಲ ಖುಷಿ ಪಡೋದು ಇದರಿಂದಲೇ. ಒಂದು ವಾರ 10 ದಿನ ಇದರಿಂದ ಭಾಳ ಖುಷಿ ಪಡ್ತಾರೆ.
ಸರ್, ಇದ್ರ ಮಧ್ಯೆ ಸಾಕಷ್ಟು ವಿರೋಧ ಪಕ್ಷದವರು ಚರ್ಚೆಗೆ ಕಾರಣ ಮಾಡಿದಂಥದ್ದು ಸಿಎಂ ಸಿದ್ದರಾಮಯ್ಯ ಅವರು ಪುಷ್ಪಾರ್ಚನೆ ಮಾಡೋದಿಲ್ಲ, ಭವಿಷ್ಯ ಹೇಳ್ತೀವಿ ಅಂತ ಎಲ್ಲರೂ ಹೇಳಿದ್ರು. ಸೊ ನಾಳೆ ಪುಷ್ಪಾರ್ಚನೆ ಮಾಡ್ತಾ ಇದೀರಿ ಮತ್ತೆ. ಸೊ ವಿಪಕ್ಷದವ್ರಿಗೆ ಏನು ಭವಿಷ್ಯ ಸುಳ್ಳಾಯ್ತು.
ಭವಿಷ್ಯ ಸುಳ್ಳಾಯ್ತಲ್ಲ. ಅವರು ಭವಿಷ್ಯಕಾರರಲ್ಲ, ಅದರಿಂದ ಭವಿಷ್ಯ ಹೇಳಕ್ಕೆ ಬರಲ್ಲ ಅವ್ರಿಗೆ. ಅದರಿಂದ ಅವರು ಹೇಳದ ಪ್ರಕಾರ ಯಾವುದೂ ನಡೆಯಲ್ಲ. ಯಾಕಂದರೆ ವಸ್ತುಸ್ಥಿತಿ ಗೊತ್ತಿಲ್ಲ ಅವ್ರಿಗೆ.
ಅಲ್ಲ, ಬಟ್ ಅವ್ರಿಗೆ ಆಲ್ರೆಡಿ ನವೆಂಬರ್ ಶುರು ಮಾಡಿದ್ದಾರೆ. ನವೆಂಬರ್ ಮತ್ತೆ ಶುರು ಮಾಡಿದ್ದಾರೆ.
ನವೆಂಬರ್ ಕ್ರಾಂತಿ
ನವೆಂಬರ್ ಕ್ರಾಂತಿ, ನವೆಂಬರ್ ಬದಲಾಗ್ತಾರೆ ಶಿವರಾಮೇಗೌಡರು ಸಮೇತ ಎಲ್ಲರೂ ಕೂಡ.
ಶಿವರಾಮೇಗೌಡರು ಹೇಳಿದ್ದಾರೆ ಸರ್, DK Shivakumar CM ಆಗ್ತಾರೆ ಅಂತ ಹೇಳಿ DK ಶಿವರಾಮೇಗೌಡರು ಹೇಳಿದ್ದಾರೆ ಸರ್.
ಭಾಳ ಜನ ಹೇಳ್ತಾ ಇರ್ತಾರೆ.
ಹ್ಞೂ,
ಯಾಕಂದರೆ ನವಂಬರ್ಗೆ 2.5 ವರ್ಷ ಆಗುತ್ತಲ್ಲ, ಆ ಥರ.
ಹಾಂ ಸರ್.
ನಾನೇನು ಹೇಳಿದ್ದೀನಿ ಅಂತಂದರೆ, ಹೈಕಮಾಂಡ್ನವರು ಏನು ತೀರ್ಮಾನ ಮಾಡ್ತಾರೆ ಅದಕ್ಕಂತ ನಡ್ಕೋಬೇಕು ಎಲ್ಲರೂ ಅಲ್ವಾ? Whatever the high command decides, you have to go by it.
ಅಂದ್ರೆ ವಿಪಕ್ಷದವರ ಭವಿಷ್ಯ ನಿಜ ಆಗಲ್ಲ ಅಂತ
ಮುಂದಿನ ಸತಿನೂ ನೀವೇ ಪುಷ್ಪಾರ್ಚನೆ ಮಾಡ್ತೀರಿ. ಮುಂದಿನ ಸತಿನೂ ನೀವೇ ಪುಷ್ಪಾರ್ಚನೆ ಅಲ್ಲ ಮಾಡಿ, ಸಂತೋಷ.
ಯಾಕೆ ಮಾಡಬಾರ್ದು?
ಅಲ್ಲ, ಮಾಡ್ತೀರಾ ಅಂತ
ನಮ್ಮೂರವರೇ ಮಾಡಿ, ಸಂತೋಷ.
ನಮ್ಮೂರವರು ಮಾಡುವ ಕೇಳಿದ್ದು sir.
ಕೇಳ್ದೆ ಸರ್.
I hope so,
okay.
ಅವ್ರಿರೋ ತನಕ ಅವರೇ ಮಾಡ್ತಾರೆ.
ಹಾಂ, ಓ, ಹಾಂ, 5 ವರ್ಷನೂ ನೀವೇ ಮಾಡ್ತೀರಿ.
I hope so. ಹೌದು, ಈಗ
ಸರ್ ಈಗ ಸರ್ ಸರ್
ಹಾಂ
ಇಷ್ಟು ದಿನ ಮಾಡ್ಕೊ ಬಂದಿದ್ದೀನಲ್ಲ.
ಹಾಂ ಸರ್.
ಎರಡನೇ ಸಾರಿ ಮುಖ್ಯಮಂತ್ರಿ ಆಗಲ್ಲ ಅಂತಂದಿದ್ರು, ಎರಡನೇ ಸಾರಿ ಮುಖ್ಯಮಂತ್ರಿ ಆದೆ. ಕಾಗೆ ಕೂತ್ಬಿಟ್ಟದೆ ನನ್ನ ಕಾರ್ನಲ್ಲಿ ಅಂತ ಹೇಳಿದ್ರು.
ಹ್ಞೂ,
ಚೀಫ್ ಮಿನಿಸ್ಟರ್ಗಿರಿ ಹೋಗ್ತದೆ ಅಂದರು, ಬಜೆಟ್ ಮಂಡಿಸಲ್ಲ ಅಂತಂದರು.
ಚಾಮರಾಜನಗರ
ಬಜೆಟು ಮಂಡಿಸಿದೆ, ಅದಾದಮೇಲೆ 2 ವರ್ಷ ಇದ್ದೆ. ಈಗ ಮತ್ತೆ ಚೀಫ್ ಮಿನಿಸ್ಟರ್ ಆಗಿ 2.5 ವರ್ಷ ಇದ್ದೀನಿ, ಇನ್ನೂ 2.5 ವರ್ಷ ಇರ್ತೀನಿ.
ಮತ್ತೆ ಇನ್ನೂ 2 ವರ್ಷ ಇರ್ತೀರಿ.
ಸರ್, ಈಗ ಸರ್ಕಾರಿ ನೌಕರರಿಗೆ ಒಂದು DA ಕೊಡುವಂಥದ್ದು ಪೆಂಡಿಂಗ್ ಇದೆ ಅಂತ ಆಗಿಲ್ಲ ಅಂತ ಹೇಳ್ತಾರೆ.
ಚಾಮರಾಜನಗರ.
ದಸರಾ ಸಂದರ್ಭ ಆಗ್ತದೆ, ಯುಗಾದಿಗೊಂದ್ಸಲ ದಸರಾಗೊಂದ್ಸಲ ಆಗುತ್ತಂತೆ.
ಯಾವುದು
ಸರ್ಕಾರಿ ನೌಕರರ DA ಪೆಂಡಿಂಗ್ ಇದೆ ಅಂತ.
ಗೊತ್ತಿಲ್ಲ, ನಾನು ಮಾಡ್ತೀವಿ ನಾವು. ಕೇಂದ್ರ ಸರ್ಕಾರ ಮಾಡಿದ ಮೇಲೆ ನಾವು ಮಾಡೇ ಮಾಡ್ತೀವಿ.
ಇವತ್ತೆ ಲೈಟಿಂಗ್ ನೋಡ್ತೀರಾ ಸರ್?
ಲೈಟಿಂಗ್ ನೋಡ್ತಾರೆ.
10 ಗಂಟೆ,
ಲೈಟಿಂಗ್ ಏನಾದ್ರು ನೋಡ್ತೀರಾ?
10 ಗಂಟೆ ಮೇಲೆ.
10 ಗಂಟೆ.
10 ಗಂಟೆ ಮೇಲೆ ನೋಡ್ತೀರಾ?
10 ಗಂಟೆಗೆ ಸರ್.
Because ಅದೆಲ್ಲ ಮುಗ್ದೋಗ್ಲಿ,
Okay
ಹಾಂ ಸರ್.
ಕ್ರೌಡ್ ಇರ್ತದಲ್ಲ 10 ಗಂಟೆಗೆ.
ಡಾಕ್ಟರ್ ನಿಮ್ಮ ಹೆಲ್ತ್ ಹೇಗಿದೆ?
okay, thank you, thank you doctor.
ಎಲ್ತು ಓಕೆ.
ನೀವೊಂದು ಮಾತು.
ನೀವೇ ಬಂದ್ಬಿಡಿ.